ನಮಸ್ಕಾರ, sudhi mrudanga ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಎಚ್ ಎಸ್ sudhindra kumar. ಯಶವಂತಪುರ ವಿಧಾನಸಭಾ ಕ್ಷೇತ್ರ ಒಕ್ಕಲಿಗರ ಸಂಘದ ಅತ್ಯಂತ ಅತ್ಯುತ್ತಮ ವಿಶೇಷ ಕಾರ್ಯಕ್ರಮ ಇದು ನಿಮ್ಮ ಗಮನಕ್ಕೆ. ಏನು, ಸಹಜವಾಗಿ ಒಂದು ಜಾತಿಯ ಸಂಘಟನೆ ಅಥವಾ ಇನ್ನೊಂದು ಸಂಘಟನೆ ಮತ್ತೊಂದು ಸಂಘಟನೆಗಳು ಅನೇಕ ಕಾರ್ಯಕ್ರಮಗಳನ್ನು ಮಾಡುತ್ತೆ. ವಾರ್ಷಿಕೋತ್ಸವಗಳ ಹಿನ್ನೆಲೆ ಒಳಗೆ ಅದ್ಧೂರಿಯಾಗಿರ್ತಕ್ಕಂಥ ಸಮಾರಂಭಗಳನ್ನು ಮಾಡಿ ಸಹಸ್ರಾರು ಜನರ ಕರೆದು ಊಟೋಪಚಾರಗಳನ್ನು ಮಾಡುವಂಥದ್ದು, ಇಲ್ಲವೇ ಆಗಮಿಸಿರ್ತಕ್ಕಂಥ ಅತಿಥಿ ಮಹೋದಯರಿಗೆ ದೊಡ್ಡ ದೊಡ್ಡ ಪುಷ್ಪಹಾರಗಳನ್ನು, ಶಾಲುಗಳನ್ನು, ಪೇಟೆಗಳನ್ನು ಹಾಕಿ ಸಂಭ್ರಮಿಸುವಂಥದ್ದು ಅನೇಕ ಸಂಘಟನೆಗಳು ಮಾಡುತ್ತೆ. ಮಾಡಬಾರ್ದು ಅಂತಲ್ಲ, ಸಂಭ್ರಮವನ್ನು ಯಾವ ರೀತಿಯಾಗಿ ಬೇಕಾದ್ರೂ ಹಂಚಿಕೊಳ್ಬೋದು. ಆದರೆ ಯಶವಂತಪುರ ವಿಧಾನಸಭಾ ಕ್ಷೇತ್ರದ ಒಕ್ಕಲಿಗರ ವೇದಿಕೆ ಮೊದಲನೆಯ ವಾರ್ಷಿಕೋತ್ಸವವನ್ನು ಅತ್ಯಂತ ವಿಶೇಷವಾಗಿ, ವಿಶಿಷ್ಟವಾಗಿ, ಮಾರ್ಗದರ್ಶಕವಾಗಿ ಆ ಕಾರ್ಯಕ್ರಮವನ್ನು ಆಯೋಜನೆಯನ್ನು ಮಾಡಿರ್ತಕ್ಕಂಥದ್ದು ನಿಜಕ್ಕೂ ಒಂದು ಹೆಮ್ಮೆಯ ಸಂಗತಿ, ಅಭಿನಂದನೆಯ ಸಂಗತಿ, ಅಭಿವಂದನೀಯ ಸಂಗತಿ. ಈ ಒಕ್ಕಲಿಗರ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ಕುಂಬಳಗೋಡು ಗ್ರಾಮ ಪಂಚಾಯಿತಿಯ ಮಾಜಿ ಅಧ್ಯಕ್ಷ ರಾಮಕೃಷ್ಣ, ಮಣ್ಣಿನ ಮಗ ರಾಮಕೃಷ್ಣರವರ ನೇತೃತ್ವದೊಳಗೆ ನಡೆದಂತಹ ಕಾರ್ಯಕ್ರಮ ಇದೆಯಲ್ಲ, ಅದನ್ನು ಒಟ್ಟಾರೆಯಾಗಿ ಸೇರಿಸಿಕೊಂಡು ಒಂದು ಉತ್ತಮ ಕಾರ್ಯಕ್ರಮದ ರೂಪರೇಷೆಯನ್ನು ಕೊಟ್ಟರು. ಏನು ಅಂತ ಹೇಳಿದ್ರೆ, ಒಕ್ಕಲಿಗರ ಸಂಘದ ವಾರ್ಷಿಕೋತ್ಸವ, ಮೊದಲನೆಯ ವರ್ಷದ ವಾರ್ಷಿಕೋತ್ಸವನ ಮಹಿಳಾ ದಿನಾಚರಣೆಯನ್ನೂ ಕೂಡ ಸೇರಿಸಿಕೊಂಡು ಎರಡೂ ಕಾರ್ಯಕ್ರಮವನ್ನು ಒಟ್ಟಿಗೆ ಆಚರಿಸಿದಂಥದ್ದು. ಆಚರಿಸಿದ ಸ್ಥಳ, ಆಚರಿಸಿದ ರೀತಿ, ಆಚರಿಸಬೇಕಾದರ ಬಗ್ಗೆ ಚಿಂತನೆ ಮಾಡಿದಂತಿದೆಯಲ್ಲ, ಅದಕ್ಕೆ ಅವ್ರಿಗೆ ಅಭಿನಂದನೆ ಸಲ್ಲಿಸಬೇಕಾಗತ್ತೆ. ಏನು ಅಂತಂದರೆ, ಯಶವಂತಪುರ ವಿಧಾನಸಭಾ ಕ್ಷೇತ್ರದ ಒಕ್ಕಲಿಗರ ಸಂಘದವರು ಪ್ರಥಮ ವಾರ್ಷಿಕೋತ್ಸವವನ್ನು ಆಚರಣೆ ಮಾಡಿದಂಥದ್ದು ಕಡಬಗೆರೆ ಕ್ರಾಸ್ನಲ್ಲಿರ್ತಕ್ಕಂಥ ಗಾಂಧಿ ವೃದ್ಧಾಶ್ರಮದಲ್ಲಿ. ಗಾಂಧಿ ವೃದ್ಧಾಶ್ರಮಕ್ಕೆ ಹೋಗಿ ಒಂದಷ್ಟು ಮಹಿಳಾ ದಿನಾಚರಣೆಯ ಬಗ್ಗೆ, ಒಕ್ಕಲಿಗರ ಸಂಘದ ಬಗ್ಗೆ ಮಾತುಗಳನ್ನು, ಭಾಷಣಗಳನ್ನು ಮಾಡಿದ ನಂತರದೊಳಗೆ ಅಲ್ಲಿ ಇದ್ದಂತಹ ಎಲ್ಲ ವೃದ್ಧರಿಗೆ, ಅಂದರೆ ಮಹಿಳೆಯರಿಗೆ ಸನ್ಮಾನಿಸ್ತಕ್ಕಂಥದ್ದು, ಸೀರೆಯನ್ನು ಕೊಡ್ತಕ್ಕಂಥದ್ದು, ಪುರುಷರಿಗೆ ಪ್ಯಾಂಟು ಶರ್ಟ್ಗಳನ್ನು ಕೊಟ್ಟು ನಿಮ್ಮ ಜೊತೆಗೆ ನಾವಿದ್ದೇವೆ, ನೀವು ಅನಾಥರು ಅಥವಾ ವೃದ್ಧರು ಈ ಭಾವನೆಗಳು ಬೇಡ, ಇಡೀ ಸಮಾಜ ನಿಮ್ಮ ಒಟ್ಟೊಟ್ಟಿಗೆ ಇದೆ ಅನ್ನುವಂತಹ ಧೈರ್ಯವನ್ನು ತುಂಬಿ ಆ ಅತ್ಯುತ್ತಮವಾಗಿರ್ತಕ್ಕಂಥ ಕಾರ್ಯಕ್ರಮವನ್ನು ಮಣ್ಣಿನ ಮಗ ರಾಮಕೃಷ್ಣ ಅವರ ನೇತೃತ್ವದಲ್ಲಿ ನಡೀತು. ಸಹಜವಾಗಿ ಒಂದಷ್ಟು ಭಾಷಣಗಳು ಕೂಡ ಆಯಿತು. ಭಾಷಣದೊಳಗೆ ಯಾರು ಕೂಡ ಹೆತ್ತವರನ್ನು ವೃದ್ಧಾಶ್ರಮಕ್ಕೆ ಸೇರಿಸಬೇಡಿ, ಒಳ್ಳೆಯದಲ್ಲ, ಮಾತೃದೇವೋಭವ, ಪಿತೃದೇವೋಭವ, ಆಚಾರ್ಯ ದೇವೋಭವ ಅನ್ನುವಂಥದ್ದು ಭಾರತೀಯ ಸಂಸ್ಕೃತಿ, ಅದನ್ನು ಪಾಲಿಸ್ಕೊಂಡು ಹೋಗಬೇಕು ಅನ್ನುವಂಥದ್ದನ್ನು ರಾಮಕೃಷ್ಣ ಸೇರಿದಂತೆ ಹಲವರು ಕೂಡ ಮಾತನಾಡಿದರು. ಯಾಕೆ ಅಂತಂದರೆ, ನಮಗೆ ಜನ್ಮ ಕೊಟ್ಟಿರ್ತಕ್ಕಂಥ ತಂದೆ ತಾಯಿಗಳನ್ನು ಅವ್ರಿಗೆ ವಯಸ್ಸಾಯಿತು ಅಂತೇಳಿ ವೃದ್ಧಾಶ್ರಮಕ್ಕೆ ಸೇರಿಸುವಂಥ ಸಂಸ್ಕೃತಿ ಭಾರತದ ಸಂಸ್ಕೃತಿ ಅಲ್ಲ ಅನ್ನುವಂಥದ್ದನ್ನು ಹೇಳುವುದರ ಜೊತೆಗೆ ಅನಿವಾರ್ಯವೋ ಇನ್ನೊಂದು ಮತ್ತೊಂದು ವೃದ್ಧಾಶ್ರಮ ಇರ್ತಕ್ಕಂಥ ವೃದ್ಧರಿಗೆ ನಾವಿದ್ದೇವೆ ಎನ್ನುವಂತಹ ಧೈರ್ಯ ತುಂಬುವಂಥ ಕೆಲಸವನ್ನು ಮಾಡಿರ್ತಕ್ಕಂಥದ್ದು. ಒಕ್ಕಲಿಗರ ವೇದಿಕೆಯ ಅಧ್ಯಕ್ಷ ಮಣ್ಣಿನ ಮಗ ರಾಮಕೃಷ್ಣ ನೇತೃತ್ವದಲ್ಲಿ ನಡೆದಂಥ ಈ ಕಾರ್ಯಕ್ರಮದೊಳಗೆ ಗೌರವಾಧ್ಯಕ್ಷರಾದಂಥ ಮಾಜಿ ಜಿಲ್ಲಾ ಪಂಚಾಯಿತಿಯ ಅಧ್ಯಕ್ಷರಾದಂಥ ಡಿ ಹನುಮಂತಯ್ಯನವರು ಕೂಡ ಒಂದಷ್ಟು ಮಾತುಗಳನ್ನು ಆಡಿದರು. ಕಗ್ಲೇಪುರ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ, ಕುಂಬಳಗೋಡು ಗ್ರಾಮ ಪಂಚಾಯಿತಿಯ ಮಾಜಿ ಅಧ್ಯಕ್ಷ ಚಿಕ್ಕರಾಜು, ಕಾರ್ಯಾಧ್ಯಕ್ಷ ಮುನಿರಾಜು, ಉಪಾಧ್ಯಕ್ಷ ಪವನ್, ಪ್ರಧಾನ ಕಾರ್ಯದರ್ಶಿ ಯೋಗಾನಂದ, ಖಜಾಂಚಿ ವೆಂಕಟರಮಣ, ಸಂಘಟನಾ ಕಾರ್ಯದರ್ಶಿ ಸಾವಿತ್ರಿ, ಲತಾ, ಶಾಂತ, ತಾರಾ, ಗೋವಿಂದರಾಜು, ರಾಮಗೌಡ, ಲಕ್ಷ್ಮೀಶ್ ಗೌಡ ಹಾಗೆಯೇ ಅರುಣ್ ಕುಮಾರ್ ಸೇರಿದಂತೆ ಹಲವು ಪದಾಧಿಕಾರಿಗಳು ಉಪಸ್ಥಿತರಿದ್ದರು. ಕಾರ್ಯಕ್ರಮವನ್ನು ಅತ್ಯಂತ ಅರ್ಥಪೂರ್ಣವಾಗಿ ಆಚರಿಸುವುದರ ಮೂಲಕವಾಗಿ ಸಾಮಾಜಿಕವಾಗಿ ನಾವುಗಳು ಕೂಡ ಜೊತೆಯಲ್ಲಿದ್ದೇವೆ ಅನ್ನುವಂಥದ್ದನ್ನು ಯಶವಂತಪುರ ವಿಧಾನಸಭಾ ಕ್ಷೇತ್ರದ ಒಕ್ಕಲಿಗರ ವೇದಿಕೆಯವರು ಸಾದೃಶ್ಯಗೊಳಿಸಿದರು. ಅದೇ ರೀತಿಯೊಳಗೆ ಅನೇಕರು ಈ ಕಾರ್ಯಕ್ರಮದ ಕುರಿತಂತೆ ಒಂದಷ್ಟು ಹೇಳಿಕೆಗಳನ್ನು ಕೂಡ ಕೊಟ್ಟಿದ್ದಾರೆ. ಅದರ ಪರಿಪೂರ್ಣ ವರದಿ ನಿಮ್ಮ ಗಮನಕ್ಕೆ.
ವೇದಿಕೆ ಒಂದಿಗೆ ಒಂದು ವರ್ಷದ ವಾರ್ಷಿಕೋತ್ಸವವನ್ನು ವಾರ್ಷಿಕ.
ನಾರಿ ನಿಕೇತನಕ್ಕೆ ಅಂತ ನಮ್ಮ ಡಾಕ್ಟರ್ ರಾಜ್ಕುಮಾರ್ ಅವರ ಶಕ್ತಿಧಾಮ ಸುಮಾರು ಮೂವತ್ತು ವರ್ಷದಿಂದ ಸೇವೆ ಮಾಡ್ಕೊಂಡು ಬಂದಿದ್ದೀನಿ. ನನಗೇನು ಅನ್ಸಲ್ಲ, ನಾನು ಅವ್ರ ಜೊತೆಲೇ ಬೆಳಿತೀನಿ. ಅವ್ರಿಗೆಲ್ಲ ಹುಟ್ಟುಹಬ್ಬ ದಿನ, ತಂದೆ ತಾಯಿ ಜನ್ಮ ದಿನ ಎಲ್ಲ ಪ್ರೋಗ್ರಾಮ್ಗೆ ಮಕ್ಕಳನ್ನೆಲ್ಲ ಕರ್ಕೊಂಡೋಗಿ ಸೇವೆ ಮಾಡ್ತಾ ಇದ್ದೀನಿ. ತುಂಬ ಈಗಲೂ ಪ್ರತಿ ತಿಂಗಳು ಒಂದು ಮೆಡಿಕಲ್ ಕ್ಯಾಂಪು ವೃದ್ಧಾಶ್ರಮಕ್ಕೆ ನಾನು ಮಾಡ್ತಾ ಇರ್ತೀನಿ. ಸೊ ವೃದ್ಧಾಶ್ರಮ, ವೃದ್ಧ ಅವಸ್ಥೆ ಇದೆಯಲ್ಲ, ಇದನ್ನು ನಾವು ಸ್ವೀಕಾರ ಮಾಡ್ಕೋಬೇಕು. ಇದೇ ನಮ್ಮ ಜೀವನದ ಅಂತ್ಯ ಅಂತ ಅನ್ಕೋಬಾರ್ದು. ಚೆನ್ನಾಗಿ ಬದುಕಬೇಕು, ತಂದೆ ತಾಯಿನ ನಾವು ಚೆನ್ನಾಗಿ ನೋಡ್ಕೋಬೇಕು. ಮಾರ್ಚ್ ತಿಂಗಳು ವಿಶ್ವ ಮಹಿಳಾ ದಿನಾಚರಣೆ ಅಂತ ಇಡೀ ದೇಶ ಆಚರಿಸ್ತಾ ಇತ್ತು.
ಸಂಸ್ಥೆಗೂ ನಮ್ಮ ಏನು ಒಕ್ಕಲಿಗರ ವೇದಿಕೆಗೂ ಕೂಡ ನಾವು ಇಂಥ ಒಂದು ಕಾರ್ಯಕ್ರಮ ಮಾಡಬೇಕು. ನಾವು ಈಗೊಂದು ನಮ್ಮ ತೋಟದಲ್ಲೇ ಒಂದು ಮನೆ ಕಟ್ಟಿಸಿದ್ದೀವಿ, ಒಂದು ನಾ ಮೂರು ಫ್ಲೋರ್ ಮನೆ ಕಟ್ಟಿದ್ದೀವಿ. ಅದನ್ನು ನಾವು ತೀರ್ಮಾನ ಮಾಡ್ತಾ ಇದ್ದೀವಿ. ನಾವು ಅಣ್ಣ ಅಂತಂದ್ರೆ ಸೇರ್ಕೊಂಡು ಒಂದು ಆಶ್ರಮಕ್ಕೆ ಯಾರಿಗಾನ ಕೊಡೋಣ ಅಂತ ನಾವು ತೀರ್ಮಾನ ಮಾಡ್ತಾ ಇದ್ದೀವಿ. ಯಾರಾದರೂ ಆಗಿದ್ರೆ ಅವರು ನನಗೆ ಒಂದು ಮಾಡ್ತೀವಿ ಅಂತ ಅಂದರೆ ನಾನು ಅದನ್ನು ನಮ್ಮ ಅಣ್ಣ ತಮ್ಮರಿಗೆ ಹೇಳಿ ನಾನು ಬಿಡಿಸ್ಕೊಡೋಕೆ ರೆಡಿ ಇದ್ದೀನಿ. ಯಾರಾದರೂ ಅಂಥವ್ರಿದ್ರೆ ನಮ್ಮ ತಂದೆ ತಾಯಿ ಹೆಸರಲ್ಲಿ ನಾನು ಆ ಜಾಗವನ್ನು ಕೂಡ ಬಿಡಿಸ್ಕೊಡೋಕೆ ರೆಡಿ ಇದ್ದೀನಿ. ಆ ಕಟ್ಟಿರೋ ಬಿಲ್ಡಿಂಗಲ್ಲೇ ಇಂಥ ವೃದ್ಧಾಶ್ರಮಗಳು ನಡೆಯೋಕ್ಕೆ ಅವಕಾಶ ಆಗ್ತದೆ. ನೀರಿನ ವ್ಯವಸ್ಥೆ ಇದೆ, ಎಲ್ಲ ಇದೆ, ರಸ್ತೆ ಇದೆ, ಎಲ್ಲ ಇದೆ. ಆ ಆ ಸೌಲಭ್ಯ ಕೂಡ ಯಾರಾದರೂ ಇದ್ದರೆ ನನ್ನ ಗಮನಕ್ಕೆ ತಂದರೆ ನಾನು ಅದನ್ನು ಮಾಡೋಕ್ಕೆ ವ್ಯವಸ್ಥೆ ಮಾಡ್ತೀನಿ.
ಬಿಟ್ಟು ಯಲಹಂಕಕ್ಕೆ ಬಂದಿದ್ದೀರಾ ಅಂತ, ಇಲ್ಲ ಬೇರೆ ಬೇರೆ ಕ್ಷೇತ್ರದಲ್ಲಿ ಕೂಡ ಮಾಡಬೇಕು ಅಂತ ನಮ್ಮೆಲ್ಲ ಮುಂಭಾಗದಲ್ಲಿ ಕೂತಕ್ಕಂಥ ಎಲ್ಲ ನಮ್ಮ ತಾಲೂಕ್ ಪಂಚಾಯತ್ ಯುವ ನಾಯಕರು, ನಮ್ಮ ಪವನ್ ಅವರು, ಶ್ರೀನಿವಾಸ್ ಅವರು, ನಮ್ಮ ರಾಮ್ ಅವರು, ನಮ್ಮ ಶ್ರೀಧರ್ ಅವರು, ಡಾಕ್ಟ್ರು ಎಲ್ಲ ಹೆಸರು ಹೇಳ್ತಾ ಹೋದ್ರೆ ಸಮಯ ಸಾಕಾಗಲ್ಲ, ಭಾಷಣನೇ ಮಾಡ್ತಾ ಹೋದ್ರೆ ಸರಿ ಹೋಗಲ್ಲ. ವಿಶೇಷವಾಗಿ ನಮ್ಮ ಹನುಮಂತಣ್ಣವರು ಒಂದು ಒಳ್ಳೆಯ ಮಾತನ್ನ ಹೇಳಿದ್ರು. ಏನು ಅಂತ ಹೇಳಿದ್ರೆ, ಅವರು ವಾಸ ಮಾಡ್ತಕ್ಕಂಥ ಅವರ ಒಂದು ಊರಿನಲ್ಲಿ ಚೋಳನಾಯಕನಹಳ್ಳಿಲಿ ಅವರು ಈಗ ಪ್ರಸ್ತುತ ಅವರಲ್ಲಿ ಮನೆಯಲ್ಲಿ ವಾಸ ಮಾಡ್ತಾರೆ. ಅವ್ರ ಗಂಡ ಹೆಂಡತಿ ಮಕ್ಕಳು ಎಲ್ಲ ಅವ್ರ ಸಂಸಾರ, ಕೂಡು ಕುಟುಂಬ, ದೊಡ್ಡ ಕುಟುಂಬ. ಆ ಒಂದು ತಾವರೆಕೆರೆ ಹೋಬಳಿಯಲ್ಲಿ ಇವತ್ತು ಕೂಡ ಕೂಡು ಕುಟುಂಬ ಅಂತ ಹೇಳಿದ್ರೆ ಅದು.
ಅವ್ರಿಗೆ ಇನ್ನ ಹೆಚ್ಚಿಗೆ ಆಯುಸ್ಸು, ಆರೋಗ್ಯ, ಸುಖ, ಸಂತೋಷ, ನೆಮ್ಮದಿ ಕೊಟ್ಟು ಇನ್ನ ಹೆಚ್ಚಿನ ಶಕ್ತಿಯ ಪರಮಾತ್ಮ ಅವ್ರಿಗೆ ಕೊಡ್ಲಿ ಅಂತೇಳಿ ತಮ್ಮೆಲ್ಲರ ಮುಖಾಂತರ ಅವರನ್ನು ನಾನು ಕೇಳ್ಕೊತಾ ಇದ್ದೀನಿ. ಎರಡನೇದಾಗಿ ಇವತ್ತಿನ ದಿವಸ ಮಹಿಳಾ ದಿನಾಚರಣೆ. ಇವತ್ತು ರಾಷ್ಟ್ರ ಮಟ್ಟದಲ್ಲಿ ಇಡೀ ದೇಶದಲ್ಲಿ ಎಲ್ಲ ಕಡೆ ಮಹಿಳಾ ದಿನಾಚರಣೆ ಆಚರಣೆ ಮಾಡ್ತಾ ಬರ್ತಾ ಇದ್ದಾರೆ. ನಾವು ಸಹ ಈ ಸಂಘದ ವತಿಯಿಂದ ನಮ್ಮ ಯಶವಂತಪುರ ವೇದಿಕೆ ಪರವಾಗಿ ನಾವು ಮಹಿಳಾ ದಿನಾಚರಣೆ ಆಚರಣೆ ಮಾಡಬೇಕು ಅಂತ ನಾವೆಲ್ಲ ಸಂಘದ.
ಏರ್ಪಡಿಸಿದ್ದಾರೆ. ಇವತ್ತು ಯಾರು ಬರಲ್ಲ, ನಮ್ಮ ಮಕ್ಕಳು ಬರಲ್ಲ, ನಮ್ಮ ಮ- ಮಗ ಸೊಸೆ ಬರಲ್ಲ, ನಾವು ಹೆಂಗೆ ಕಾಲ ಕಳಿಬೇಕು ಅಂತ ಯೋಚನೆ ಮಾಡ್ಕೊಂಡಿರ್ತಾರೆ. ಅಂಥ ಸಂದರ್ಭದಲ್ಲಿ ಈ ಥರ ಕೆಲವು ಹಲವಾರು ಸಂಘ ಸಂಸ್ಥೆಯವರು ಬಂದು ಅವ್ರಿಗೆ ಹಣ್ಣು ಹಂಪಲಾಗಲಿ, ಬಟ್ಟೆ ಬಟ್ಟೆಗಳಾಗಲಿ, ಒಂದು ಊಟದ ವ್ಯವಸ್ಥೆನಾಗಲಿ ಮಾಡಿ ಇವ್ರನ್ನ ಮನಸ್ಸು ಸಂತೋಷ ಪಡಿಸ್ತಾ ಇದ್ದಾರೆ. ಇದನ್ನೆಲ್ಲ ನೋಡಿ ನಮಗೆ ಸಾರ್ವಜನಿಕರ ಸಹಾಯ ಇದೆ, ನಾವು ನೆಮ್ಮದಿಯಾಗಿದ್ದೀವಿ, ಎಲ್ಲ ನಮಗೆ ಆ ದೇವ್ರು ನಡೆಸ್ಕೊಂಡು ಹೋಗ್ತಾನೆ ಅಂತ ಒಂದು ಆ,
ಆಗಿ ಒಂದು ವರ್ಷ ಕಳೆದಿದೆ. ಆ ಸಂದರ್ಭದಲ್ಲಿ ಇವತ್ತು ಈ ಸಂದರ್ಭದಲ್ಲಿ ನಾವು ಕೆಂಪೇಗೌಡ ಜಯಂತಿ ಇರ್ಬೋದು ಮತ್ತು ಹತ್ತು ಸಾವಿರ ಮಕ್ಕಳಿಗೆ ಪುಸ್ತಕ ಹಂಚಿಕೆ ಒಂದು ಆಗಿರ್ಬೋದು ಮತ್ತು ಅವರಿಗೆ ಸಮಾಜದಲ್ಲಿ ಕಾಲ ಕಳೆಯುವ ಸಮಾಜಕ್ಕೆ ಸೇವೆ ಮಾಡಬೇಕು ಅಂತ ನಮ್ಮ ಉದ್ದೇಶ. ಆ ಉದ್ದೇಶದಿಂದ ಇವತ್ತು ಮಹಿಳೆ ಕಾರ್ಯಕ್ರಮ ಯಾವುದಕ್ಕೂ ಮಹಿಳೆಯರು ಇವತ್ತು ನಮ್ಮ ಪೂರ್ವದಿಂದ ಭಾರತದಲ್ಲಿ ನಾವು ಯೋಚಿಸಿದ್ರೆ ಹೆಣ್ಮಕ್ಳೇ ಇವತ್ತು ಮೇಲ್ಗೈ. ಅವರಿಂದ ಯಾವ್ದು ಕೆಲಸ ಮಾಡೋಕ್ಕಲ್ಲ. ಅವರು ಪ್ರಬಲ ಪ್ರಬಲವಾಗಿ ಏನು ಎಲ್ಲ ಕೆಲಸಗಳನ್ನು ತೊಡಗಿಸಿಕೊಂಡು ನಮ್ಮ ಸಾಮಾಜಿಕವಾಗಿ ಗೌರವವಾಗಿ ಇವತ್ತು ನಡೆಸ್ಕೊಂಡಿದ್ದಕ್ಕೆ ಇವತ್ತು ಭಾರತ ಉನ್ನತ ಮಟ್ಟದಲ್ಲಿ ಆಗಲಿ ತಪ್ಪಲಾಗದು. ನಿಮ್ಮ ವೇದಿಕೆಯ ಮುಂಭಾಗದಲ್ಲಿ ಎಲ್ಲ ವೃದ್ಧಾಶ್ರಮದಲ್ಲಿ ಎಲ್ಲರಿಗೂ ನಮ್ಮ ತಂದೆ ತಾಯಿ ಸಮನಾಗಿರುವಂತ ನಿಮ್ಗೆಲ್ಲರಿಗೂ ನಮಸ್ಕರಿಸ್ತೀನಿ. ನಿಮ್ಮೆಲ್ಲರಿಗೂ ಇವತ್ತು ಊಟದ ವ್ಯವಸ್ಥೆ ಇರ್ಬೋದು ಮತ್ತು ಬಟ್ಟೆಯ ವ್ಯವಸ್ಥೆ ಇರ್ಬೋದು, ನಮ್ಮ ಯಶವಂತಪುರ.
ಗಾಂಧಿ ವೃದ್ಧಾಶ್ರಮಕ್ಕೆ, ಗಾಂಧಿ ವೃದ್ಧಾಶ್ರಮಕ್ಕೆ, ಗಾಂಧಿ ವೃದ್ಧಾಶ್ರಮಕ್ಕೆ, ಯಶವಂತಪುರ ಒಕ್ಕಲಿಗರ ವೇದಿಕೆಗೆ, ಒಕ್ಕಲಿಗರ ವೇದಿಕೆಗೆ, ಮಹಿಳಾ ದಿನಾಚರಣೆಗೆ.
ಮಹಿಳೆಯರಿಗೆ.
ಉಗ್ರಪ್ಪನವರಿಗೆ.
ಯೋಗೇಶ್ ಅವರು.
ನೂರು ವರ್ಷ ಎಂದು ಹೀಗೆ ಇರಲಿ ಇರಲಿ ಹರ್ಷ ಹರ್ಷ. ಉಲ್ಲಾಸದ ಶುಭ ದಿನಕ್ಕೆ ಸಂತೋಷವೇ ಉಡುಗೊರೆಯು. ಉಲ್ಲಾಸದ ಶುಭ ದಿನಕ್ಕೆ ಸಂತೋಷವೇ ಉಡುಗೊರೆಯು. ನಗುತ್ತಾ ನಗುತ್ತಾ.
ಫೌಂಡರ್ ಅವರು ಇಪ್ಪತ್ತೈದನೇ ವರ್ಷಕ್ಕೇನೆ ಈ ಒಂದು ವೃದ್ಧಾಶ್ರಮ ಮಾಡಿದ್ದಾರೆ. ಆ? ಇಲ್ಲಿರೋರೆಲ್ಲ ತಂದೆ ತಾಯಿದಿರು, ಅವ್ರಿಗೆ ಆಯುಸ್ಸು ಆಲ್ಯ ಕೊಡ್ಲಿ ಅಂತ ಹೇಳಿ ನೀವು ಪ್ರಾರ್ಥಿಸ್ಬೇಕು. ಅವರಿಗೆ ತುಂಬ ಹೃದಯದ ಅಭಿನಂದನೆ.
ಓಂ ಇವನಾರವ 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 ನೆನೆಸಿದಿರಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮವ ನೆನೆಸಯ್ಯ, ಮಹಾಮುನಿಯ ಮಗನೆಂದೆನಿಸಯ್ಯ. ಎನಗಿಂತ ಕಿರಿಯರಿಲ್ಲ, ಶಿವಭಕ್ತರಿಗಿಂತ ಹಿರಿಯರಿಲ್ಲ ಎಂಬ ಬಸವಣ್ಣನವರ ನಾಣ್ಣುಡಿಯಂತೆ ಅವರು ಏನು ಕ್ರಾಂತಿಕಾರಿ ಬಸವಣ್ಣ ಅಂತ ಏನು ಅನ್ಸ್ಕೊಂಡ್ರು, ಆಗ ಎಲ್ಲ ಸಮುದಾಯಗಳಿಗೂ, ಎಲ್ಲ ಬಡವರಿಂದ ಹಿಡಿದು ಸಾಹುಕಾರರಿಗೂ, ಎಲ್ಲ ಜನಾಂಗಗಳಿಗೂ ಜಾತಿ ಮತ ಭೇದವಿಲ್ಲದೆ ಎಲ್ಲರಿಗೂ ಒಂದು ಧರ್ಮದ ಒಂದು ದೃಢ ಸಂಕಲ್ಪವನ್ನು ಅವರ ಮನಸ್ಸಿನಲ್ಲಿ ತುಂಬಿ ಆಗ ಎಲ್ಲ ಸಮಾಜದವರನ್ನು ಒಂದುಗೂಡಿಸಿ ಹೋಗಿದ್ದರು. ಅದೇ ಥರ ಇವಾಗ ಈಗ ಈ ಕಾಲಘಟ್ಟದಲ್ಲಿ ಈ ಧರ್ಮ ಎಂಬುದೇ ಒಂದು ದೊಡ್ಡದ ಒಂದು ಸಂಕಷ್ಟಕ್ಕೆ ಸಿಲುಕಿದೆ. ಅಂಥ ಕಾಲದಲ್ಲಿ ನಮ್ಮ ಭಗವಂತನಾದ ಶ್ರೀಕೃಷ್ಣನು ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತಃ ಅಂತ ಏನು ಹೇಳಿದ್ರು, ಅದೇ ಥರ ಈಗ ನಮ್ಮ ದೇಶದ ಧರ್ಮೋದ್ಧಾರಕ್ಕಾಗಿ, ಧರ್ಮದ ಉಳಿವಿಗಾಗಿ, ಜನಗಳ ಒಂದು ಸ ಕುಶ್ಚಿತ ಸಂಕುಚಿತ ಮನೋಭಾವವನ್ನು ಅಳಿಸಲಿಕ್ಕೋಸ್ಕರ ನಾವು ಈಗ ಪ್ರಯತ್ನ ಮಾಡ್ತಾಯಿದ್ದೀವಿ. ಅದಕ್ಕೆ ಸಪೋ ಸಹಕಾರವಾಗಿ ನಮ್ಮ ದೇಶದ ಪ್ರಧಾನಿಯಾಗಿರ್ತಕ್ಕಂಥ ಮೋದಿಯವರು ಇದಕ್ಕೆ ಸ್ಪಂದಿಸಿ ನಮ್ಮ ಧರ್ಮವನ್ನು ಉಳಿಸಲಿಕ್ಕೆ ಅನೇಕ ಸಂಕಲ್ಪವನ್ನು ತೊಟ್ಟು ಜನಗಳಿಗೆ ಒಂದುಗೂಡಿಸ್ತಾ ಇದ್ದಾರೆ. ಈಗ ಭಾರತದಲ್ಲಿ ಸುಮಾರು ಎಲ್ಲ ದೇಶಗಳಲ್ಲಿ, ಎಲ್ಲ ರಾಜ್ಯಗಳಲ್ಲಿಯೂ ಬಿ ಜೆ ಪಿ ಅಂತಕ್ಕಂಥ ಸರ್ಕಾರ ಬಂದು ಹಿಂದೂಗಳ ಅಥವಾ ಧರ್ಮ ಎಲ್ಲ ರಾಜ ಧರ್ಮಗಳ ಸಹಕಾರ ಮತ್ತು ಸಂಘಟನೆ ಮತ್ತು ಭೇದ ಭಾವವನ್ನು ಅಳಿಸಲು ಭಾಳ ಸಂಕಲ್ಪ ಮಾಡಿ ದುಡಿತಾ ಇದ್ದಾರೆ. ಇಂಥ ಕಾಲದಲ್ಲಿ ನಾವು ಬಸವಣ್ಣವರ ಹೆಸರನ್ನು ಹೇಳಿಕೊಂಡು ಬರೀ ಕಾಲ ಕಳೆಯೋದಕ್ಕಿಂತ ನಮ್ಮ ಕರ್ತವ್ಯನಿಷ್ಠರಾಗಿ ಕಾಯಕವೇ ಕೈಲಾಸ, ನಮ್ಮ ಕ ಕಷ್ಟದಿಂದ ನಾವು ಕೈಲಾ ಕರ್ತವ್ಯವನ್ನು ಮಾಡಿ ನಮ್ಮ ಜೀವನವನ್ನು ಸಾಗಿಸ್ಕೊಂಡು ದೇಶದ ಮುನ್ನಡೆಗೆ ಉನ್ನತಿಗೆ ಏನು ಬೇಕೋ ಆ ಕೆಲಸಗಳನ್ನ ಮಾಡ್ತಾ ನಮ್ಮ ಪರಿವಾರವನ್ನು ಸುಧಾರಿಸ್ಕೊಳ್ಬೇಕು ಅಂತ ಇಂಥ ಬಸವಣ್ಣವರ ಜಯಂತಿಯಂದು ಎಲ್ಲ ಭಕ್ತ ಎಲ್ಲ ಭಕ್ತರಿಗೂ ಮತ್ತು ಎಲ್ಲ ಮಹಾಶಯರಿಗೂ ನಾನು ವಿನಂತಿ ಮಾಡ್ಕೊಳ್ತಾ ಇದ್ದೀನಿ.
ನಮ್ಮ ಯಶವಂತಪುರ ಒಕ್ಕಲಿಗರ ವೇದಿಕೆಯಿಂದ ಇವತ್ತು ಆಯೋಜನೆ ಮಾಡಿರುವ ನಮ್ಮ ಗಾಂಧಿ ವೃದ್ಧಾಶ್ರಮದಲ್ಲಿ ಇವತ್ತು ನಾವು ಏನು ಇವತ್ತು ಒಂದು ನೂರೈವತ್ತು ಇನ್ನೂರು ಜನ ಇಲ್ಲಿ ವೃದ್ಧಾಶ್ರಮ ಇದ್ದಾರೆ. ಅಲ್ಲಿ ನಾವು ನಮ್ಮ ವೇದಿಕೆಯಿಂದ ಎಲ್ಲರೂ ಒಂದು ತೀರ್ಮಾನ ಮಾಡಿ ಇಲ್ಲಿ ಅವ್ರಿಗೆ ಊಟದ ವ್ಯವಸ್ಥೆ ಇರ್ಬೋದು ಮತ್ತು ಬಟ್ಟೆ ಇದಿರ್ಬೋದು ಕೊಡೋ ಕಾರ್ಯಕ್ರಮ ಇವತ್ತು ಹಮ್ಮಿಕೊಂಡಿದ್ದೀವಿ. ಇವತ್ತು ಅದೇ ಥರ ಎಲ್ಲ ಬಂದಿದ್ದಾರೆ. ಆ ವೇದಿಕೆಗೆ ಎಲ್ಲ ನಮ್ಮ ಹನುಮಂತಣ್ಣವರು ಬಂದಿದ್ದರು, ರಾಜ್ಯ ಒಕ್ಕಲಿಗರ ಸಂಘದ ಅಧ್ಯಕ್ಷರು ಚಿಕ್ಕರಾಜ್ ಅವರು ಮಾನ್ಯ ಅಧ್ಯಕ್ಷರು, ಒಕ್ಕಲಿಗ ಕಗ್ಗಲಿಪುರ ಬ್ಲಾಕ್ ಅಧ್ಯಕ್ಷರು ಅವರು ಬಂದಿದ್ದರು. ಮತ್ತು ನಮ್ಮ ವೇದಿಕೆಯ ನಮ್ಮ ಮುಖ್ಯ ಅತಿಥಿಗಳಾದ ನಿರ್ಮಲಾ ಡಾಕ್ಟರ್ ನಿರ್ಮಲಾ ಅವರು ಅವರು ಬಂದಿದ್ದರು. ಹಾಗೂ ನಮ್ಮ ವೇದಿಕೆ ಪದಾಧಿಕಾರಿಗಳಾದ ನಮ್ಮ ಉಪಾಧ್ಯಕ್ಷರಾದ ಪವನ್ ಕುಮಾರ್ ಹಾಗೂ ನಮ್ಮ ಯುವ ಅಧ್ಯಕ್ಷರಾದ ಇವಾಗ ತಾನೇ ನಾವು ಇವರಿಗೆ ಒಂದು ಪ್ರಮಾಣ ಪತ್ರ ಕೊಟ್ಟಿದ್ದೀವಿ, ಆದೇಶ ಪತ್ರ. ಅವರು ಮುಂದಿನ ದಿನಗಳಲ್ಲಿ ಅವ್ರು ಒಳ್ಳೆಯದು ಆಗಲಿ, ಒಳ್ಳೆಯ ಅಲ್ಲಿ ಸಂಘಟನೆ ಮಾಡಲಿ ಅಂತ ಹೇಳಿ ಅವ್ರಿಗೆ ಶುಭ ಹಾರೈಸ್ತೀನಿ ಈ ಸಂದರ್ಭದಲ್ಲಿ. ಮತ್ತು ಇವಾಗ ತಾನೇ ನಮ್ಮ ಮುದ್ದಣ್ಣನವರು ಅವ್ರಿಗೂ ಉಪಾಧ್ಯಕ್ಷರಾಗಿ ನಾವು ನಮ್ಮ ಒಕ್ಕಲಿಗರ ವೇದಿಕೆಯಿಂದ ಆಯ್ಕೆ ಮಾಡಿದ್ದೀವಿ. ಅವರು ಇವತ್ತು ಅವರು ಉಪಾಧ್ಯಕ್ಷರಾಗಿ ನಾವು ಇವತ್ತು ಪತ್ರ ಕೊಡ್ತಾ ಇದ್ದೀವಿ. ಅವ್ರಿಗೆ ಒಳ್ಳೇದಾಗಲಿ. ಈ ದಿನ ಅವ್ರಿಗೆ ಹುಟ್ಟುಹಬ್ಬ ಶುಭಾಶಯ. ಅವ್ರಿಗೆ ಅವ್ರ ಫ್ಯಾಮ್ಲಿಗೂ ಅವ್ರಿಗೆ ಎಲ್ಲರಿಗೂ ಒಳ್ಳೇದು ಮಾಡಲಿ. ಅವ್ರ ಮುಂದಿನ ಕೆಲಸ ಕಾರ್ಯಗಳು ಏನೇ ಇರ್ಬೋದು, ಚುನಾವಣೆ ಬರ್ಬೋದು, ಅವ್ರಿಗೆಲ್ಲ ಶಕ್ತಿ ತುಂಬ ಕೆಲಸ ಮಾಡಿ ನಾವು ಏನು ಪ್ರೋತ್ಸಾಹ ಅದು ಮಾಡ್ತೀವಿ. ಮುಂದೆ ಅವರು ಚುನಾವಣೆಗೆಲ್ಲ ಗೆದ್ದು ಒಳ್ಳೇದು ಮಾಡಿ ಆಶೀರ್ವಾದ ಆರೋಗ್ಯ ಸಿಕ್ಕಲಿ ಅಂತ ಈ ವೇದಿಕೆ ಪರವಾಗಿ ಮತ್ತು ಮಹಿಳಾ ಪರವಾಗಿ ನಾವು ಅವ್ರನ್ನ ಕೇಳ್ಕೊತಾ ಇದ್ದೀವಿ. ಮತ್ತು ರಾಮೂರಿಗೆ ನಿರ್ದೇಶಕರಾಗಿ ಅವ್ರಿಗೂ ಈ ಸಂದರ್ಭದಲ್ಲಿ ಅವ್ರಿಗೂ ನಾವು ಪತ್ರ ಕೊಟ್ಟಿದ್ದೀವಿ. ಅವ್ರಿಗೂ ಒಳ್ಳೇದು ಮಾಡಲಿ. ಅಥವಾ ಆ ಭಾಗದಲ್ಲಿ ಚಂಚನಗುಪ್ಪೆ ಗ್ರಾಮದ ಆ ಭಾಗದಲ್ಲಿ ಅವರು ಆ ನಮ್ಮ ವೇದಿಕೆಗೆ ಶಕ್ತಿಯುತ ಕೆಲಸ ಮಾಡಲಿ ಅಂತ ಅವ್ರನ್ನ ನೇಮಕ ಮಾಡಿದ್ದೀವಿ. ಈ ಭಾಗದಲ್ಲಿ ಇವಾಗ ಈ ಥರ ನಮ್ಮ ಮಹಿಳೆಯರು ಒಂದು ದಿನಾಚರಣೆ ಆಚರಿಸಲೇಬೇಕು ಅಂತ ನಾವೆಲ್ಲ ತೀರ್ಮಾನ ಮಾಡಿ ಅದೇ ಥರ ಇವತ್ತು ರಾ ಇದೇ ಒಂದು ಮುಂದಿನ ದಿವಸಗಳಲ್ಲಿ ವರ್ಷ ವರ್ಷ ಇದೇ ಮಹಿಳಾ ದಿನಾಚರಣೆಗೋಸ್ಕರ ವೃದ್ಧಾಶ್ರಮದ ಪ್ರತಿಯೊಂದು ವರ್ಷವೂ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ವಿ. ಅದೇ ಥರ ಬರೋ ಸತಿಗೆ ಇನ್ನೊಂದು ಒಂದು ವೃದ್ಧಾಶ್ರಮ ಮಾಡ್ತೀವಿ. ಅದನ್ನು ಲಕ್ಷ್ಮೀ ಲಕ್ಷ್ಮೀಶ್ ಗೌಡ ಒಂದು ಅವರು ಒಂದು ಈ ಸಂದರ್ಭದಲ್ಲಿ ಹೇಳಿದ್ರು, ನಾವು ಈ ಮುಂದಿನ ದಿವಸಗಳಲ್ಲಿ ಒಂದು ದಿವಸ ಅದು ಯುವ ಅಧ್ಯಕ್ಷರಾಗಿ ಆಯ್ಕೆ ಮಾಡಿ ಅವರು ಒಂದು ಇದು ಮಾಡಿದ್ದಾರೆ. ಮುಂದಿನ ವರ್ಷ ನಾನು ಜನ್ಮದಿನಕ್ಕೆ ಇಲ್ಲಿ ಒಂದು ದಿವಸದ ಹೋಗಿ ಮುಂದಿನ ತಿಂಗಳು ಮೇ ಇಪ್ಪತ್ತನೇ ತಾರೀಕು ಅವ್ರು ಆಚರಣೆ ಮಾಡ್ತಾರೆ. ಆ ಡೇಟಲ್ಲಿ ಅವರು ಒಂದು ದಿವಸದ್ದು ಅವ್ರಿಗೂ ನಾವು ಊಟದ ವ್ಯವಸ್ಥೆ ಮಾಡ್ತೀವಿ ಅಂತ ಅವ್ರು ಹೇಳಿದ್ದಾರೆ. ತುಂಬ ಧನ್ಯವಾದಗಳು ಅವ್ರಿಗೆ. ಮುಂದಿನ ಕಾರ್ಯಕ್ರಮಗಳು ನಮಗೆ ನಮ್ಮ ಯಶವಂತಪುರ ಒಕ್ಕಲಿಗ ವೇದಿಕೆಯಿಂದ ಒಂದು ಸ್ಟ್ಯಾಚು ಮಾಡಬೇಕು ಅಂತ, ಕೆಂಪೇಗೌಡರದ್ದು ಸ್ಟ್ಯಾಚು ಮಾಡಬೇಕು ಅಂತ ಇದ್ದೀವಿ. ಅದು ತೀರ್ಮಾನ ಮೂರು ರೋಡುದು ಹೇಳಿದ ನಾವು ಮುಂದೆ ಹಿಂದೆ ಮೈಸೂರು ರೋಡ್ ಆಗಿರ್ಬೋದು, ಕನಕಪುರ ರೋಡ್ ಆಗಿರ್ಬೋದು ಮತ್ತು ಮಾಗಡಿ ರೋಡ್ ಆಗಿರ್ಬೋದು, ಅದನ್ನ ನಾವು ಇನ್ನೊಂದು ದಿನ ಚರ್ಚೆ ಮಾಡಿ ಅದು ಯಾವ ಭಾಗದಲ್ಲಿ ಮಾಡಬೇಕು ಅಂತ ತೀರ್ಮಾನ ಮಾಡಿ ಅದು ಮುಂದಿಂದ ಒಂದು ನಮ್ಮ ಕೆಂಪೇಗೌಡ ಜಯಂತಿ ದಿವಸ ಅಲ್ಲಿ ಮಾಡಬೇಕು ಅಂತ ನಾವು ತೀರ್ಮಾನ ಮಾಡಿದ್ದೀವಿ. ಅದೇ ಥರ ಮಾಡ್ತೀವಿ ಎಲ್ಲ ಕುತ್ಕೊಂಡು ಮುಂದಿನ ದಿವಸದಲ್ಲಿ. ನೀವೆಲ್ಲ ಮಾಧ್ಯಮಗಳು ಬಂದಿದ್ದೀರಾ. ಮತ್ತೊಂದು ಈ ಎಲ್ಲ ಒಂದು ನಾವೀಗ ಕಳ ಸಮಾಜ ಸೇವೆಯಾಗಿ ಈ ಕೆಲಸನ ಮಾಡ್ತಾಯಿದ್ದೀವಿ. ಎಲ್ಲ ವೃದ್ಧಾಶ್ರಮದ ಇರ್ಬೋದು, ಪ್ರತಿಯೊಬ್ಬರಿಗೂ ಈ ಸಂಬಂಧ ಬಂದಿದೆ ಎಲ್ಲ ಒಂದು ನಮ್ಗೆ ಪರೋಕ್ಷವಾಗಿ ಪ್ರತ್ಯಕ್ಷವಾಗಿ ಎಲ್ಲ ಪರೋಕ್ಷ ಮಾಡಿದ್ದೀರಾ. ಎಲ್ಲರಿಗೂ ನಿಮಗೆ ಧನ್ಯವಾದ ತಿಳಿಸ್ತಾ ಮುಂದಿನ ದಿವಸಗಳಲ್ಲಿ ಈ ಥರ ನಮಗೆ ಸಹಕಾರ ಕೊಡಿದ್ವಿ, ಮುಂದೆ ಎಲ್ಲರೂ ನಮ್ಮ ಪದ್ಧತಿಗಳು ಒಳ್ಳೊಳ್ಳೆ ಕೆಲಸ ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ನಾನು ಮಾತು ಮುಗಿಸ್ತೀನಿ. ಮಹಿಳೆಯರಿಗೆ ವಿಶೇಷವಾಗಿ ನಮ್ಮ ಮಹಿಳೆಯರು, ಅವ್ರ ಮಹಿಳೆಯರಲ್ಲ, ಅವ್ರ ಶಕ್ತಿ ನಮ್ಮ ವೇದಿಕೆಗೆ. ಆ ಥರ ಅವರು ಅವರೇ ಒಂದು ಖುದ್ದಾಗಿ ನಿಂತು ಪ್ರತಿಯೊಂದೂ ಅವರು ಮಾರ್ಕೆಟಿಂದ ಹಿಡ್ದು ಪ್ರತಿಯೊಂದೂ ಅವರು ಬಟ್ಟೆ ಎಲ್ಲ ಅವರೇ ಪರ್ಚೇಸ್ ಮಾಡೋಕೆ ಹೋಗಿದ್ರು. ಅವ್ರಿಗೆ ತುಂಬ ಹೃದಯ ಧನ್ಯವಾದಗಳು. ಶ್ರೀಮತಿ ಸಾವಿತ್ರಿ ಸಾವಿತ್ರಿವತ್ತರು ಮತ್ತು ಲತಾರವರು ಮತ್ತು ಈಗ ತಾರಾರವರು, ಶ್ರೀಮತಿ ಶ್ರೀಮತಿ ಲತಾರ ನಮ್ಮ ಪ್ರಮೀಳರವರು, ಶ್ರೀಮತಿ ಶಾಂತರವರು, ಇವರೆಲ್ಲರಿಗೂ ಮತ್ತೊಮ್ಮೆ ಧನ್ಯವಾದ ತಿಳಿಸ್ತೀನಿ.
ಪ್ರವೀಣ.
ನಮಸ್ಕಾರ.
ಒಂದು ಯಶವಂತಪುರ ಕ್ಷೇತ್ರ ಒಕ್ಕಲಿಗರ ವೇದಿಕೆಯ ಪ್ರಥಮ ವರ್ಷದ ವಾರ್ಷಿಕೋತ್ಸವ ಮತ್ತು ಮಹಿಳಾ ದಿನಾಚರಣೆಯ ಅಂಗವಾಗಿ ಗಾಂಧಿ ವೃದ್ಧಾಶ್ರಮದಲ್ಲಿ ಇವತ್ತು ವೃದ್ಧರಿಗೆ ಮತ್ತು ಎಲ್ಲ ಒಂದು ವೃದ್ಧಾಶ್ರಮದ ಇರ್ತಕ್ಕಂತಹ ಎಲ್ರಿಗೂ ಒಂದು ಬಟ್ಟೆ ಕೊಡ್ತಕ್ಕಂಥದ್ದು, ಊಟ ಕೊಡ್ತಕ್ಕಂಥದ್ದು ಒಂದು ನಮ್ಮ ಯಶವಂತಪುರ ಕ್ಷೇತ್ರ ಒಕ್ಕಲಿಗರ ವೇದಿಕೆಯ ವತಿಯಿಂದ ಎಲ್ಲ ಪದಾಧಿಕಾರಿಗಳು ಸೇರಿ ಹಮ್ಮಿಕೊಂಡಿದ್ದೀವಿ. ಈ ಒಂದು ಕಾರ್ಯಕ್ರಮಕ್ಕೆ ಚಾಲನೆಯನ್ನು ಕೊಟ್ಟು ಇಲ್ಲಿ ಒಂದು ಮೂರು ಜನಕ್ಕೆ ಹೊಸದಾಗಿ ನೇಮಕಾತಿ ಆದೇಶವನ್ನು ಕೊಟ್ಟಿರ್ತಾರೆ. ನನ್ನನ್ನು ಯಶವಂತಪುರ ಕ್ಷೇತ್ರ ಒಕ್ಕಲಿಗರ ವೇದಿಕೆಯ ಯುವ ಅಧ್ಯಕ್ಷರನ್ನಾಗಿ ನೇಮಕ ಮಾಡಿದ್ದಾರೆ. ಈ ಒಂದು ಅಧಿಕಾರವನ್ನು ಸ್ವೀಕರಿಸುತ್ತಾ ನಮ್ಮ ಕ್ಷೇತ್ರದ ಒಕ್ಕಲಿಗರ ಕ್ಷೇಮಾಭಿವೃದ್ಧಿ ಕ್ಷೇಮಾಭಿವೃದ್ಧಿಗೆ ಏನು ಸಹಕರಣೆ ಮಾಡಬೇಕು, ನಮ್ಮ ವೇದಿಕೆಯ ಪರವಾಗಿ ಆ ಒಂದು ಸಹಕಾರವನ್ನು ಮಾಡಿ ನಮ್ಮ ಒಂದು ಸಮೂಹಕ್ಕೆ ಉತ್ತಮವಾದ ಒಂದು ಕಾರ್ಯಕ್ರಮಗಳನ್ನ ಕೊಡ್ತಕ್ಕಂಥದ್ದು, ಮುಂದಿನ ದಿನಗಳಲ್ಲಿ ಒಳ್ಳೊಳ್ಳೆ ಯುವ ವೇದಿಕೆಯ ಅಧ್ಯಕ್ಷನಾಗಿ ಒಂದು ನಮ್ಮ ಸಂಘಟನೆಯ ವತಿಯಿಂದ ಉತ್ತಮವಾದ ಕಾರ್ಯಕ್ರಮಗಳನ್ನು ನೀಡ್ತೀನಿ ಅಂತ ಹೇಳ್ತಾ ಈ ಒಂದು ಮಾತಿಗೆ ವಿರಾಮವನ್ನು ಕೊಡ್ತೀನಿ. ನಮಸ್ಕಾರ. ಲಕ್ಷ್ಮೀಶ್ ಗೌಡ, ತಾವರೆಕೆರೆ, ಮಾಜಿ ಯುವ ಕಾರ್ಯ ಮತ್ತು ಕ್ರೀಡಾ ಇಲಾಖೆ ಸದಸ್ಯ, ಭಾರತ ಸರ್ಕಾರ.
ದಿವಸ ಮೂರು ವಿಶೇಷಗಳಿದೆ. ಏನು ಅಂದ್ರೆ, ಇವತ್ತು ನಮ್ಮ ಯಶವಂತಪುರ ಒಕ್ಕಲಿಗರ ವೇದಿಕೆಯ ಮೊದಲನೇ ವರ್ಷದ ಕಾರ್ಯಕ್ರಮ ಮತ್ತು ಮಹಿಳಾ ದಿನಾಚರಣೆ, ಹಾಗೆ ನಮ್ಮ ವೇದಿಕೆಗೆ ಪದಾಧಿಕಾರಿಗಳ ಒಂದು ಆಯ್ಕೆ, ಜೊತೆಯಲ್ಲಿ ನೂತನ ಉಪಾಧ್ಯಕ್ಷರಾದ ನಮ್ಮ ಮುದ್ದಣ್ಣ ಅವರ ಜನ್ಮದಿನ, ಈ ಮೂರು ವಿಶೇಷಗಳು ಇವತ್ತು ಸುಸಂದರ್ಭದಲ್ಲಿ ಒದಗಿ ಬಂದಿವೆ. ಈ ಒಂದು ಕಾರ್ಯಕ್ರಮವನ್ನ ನಾವು ಎಲ್ಲರೂ ಪದಾಧಿಕಾರಿಗಳು ಸೇರಿ ಏನು ನಮ್ಮ ಗಾಂಧಿ ವೃದ್ಧಾಶ್ರಮದಲ್ಲಿ ಆಚರಿಸಬೇಕು, ಒಂದು ಮಾನವೀಯ ಮೌಲ್ಯ ಇರುವಂತ ಜಾಗದಲ್ಲಿ ಈ ಒಂದು ಸದುದ್ದೇಶವಾದ ಕಾರ್ಯಕ್ರಮವನ್ನು ಆಚರಿಸಬೇಕು. ಅದೇ ಅದೇ ರೀತಿ ನಮ್ಮ ಮುದ್ದಯ್ಯನವರ ಜನ್ಮ ದಿನಾಚರಣೆಯನ್ನು ಸಹ ಇದೇ ಒಂದು ಜಾಗದಲ್ಲಿ ಆಚರಿಸಬೇಕು ಅಂತ ತೀರ್ಮಾನ ಮಾಡಿ ಎಲ್ಲ ಸರ್ವ ಸದಸ್ಯರು ಒಕ್ಕಲರಿಂದ ಇದೇ ಜಾಗವನ್ನು ಆಯ್ಕೆ ಮಾಡಿ ಎಲ್ಲರ ಸಹಕಾರದೊಂದಿಗೆ ಮತ್ತು ನಮ್ಮ ಗಣ್ಯರ ಒಂದು ವಿಶ್ವಾಸದೊಂದಿಗೆ ಈ ಜಾಗದಲ್ಲಿ ನಾವು ಈ ಒಂದು ಕಾರ್ಯಕ್ರಮ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಈ ಒಂದು ಸಂದರ್ಭದಲ್ಲಿ ನಮ್ಮ ಮುದ್ದಯ್ಯವರಿಗೆ ಜನ್ಮ ದಿನದ ಒಂದು ಶುಭಾಶಯಗಳನ್ನ ತಿಳಿಸಕ್ಕೆ ಬಯಸ್ತೀನಿ. ಅವರಿಗೆ ಆಯಸ್ಸು, ಆರೋಗ್ಯ, ಐಶ್ವರ್ಯ, ಅಂತಸ್ತು, ಅಧಿಕಾರ ಎಲ್ಲ ಕೊಟ್ಟು ತಾಯಿ ಚಾಮುಂಡೇಶ್ವರಿ ಕಾಪಾಡಲಿ ಅಂತ ನಾನು ಬಯಸ್ತೀನಿ. ಹಾಗೆ ಈ ಒಂದು ವೇದಿಕೆಗೆ ನೂತನ ಪದಾಧಿಕಾರಿಗಳಾಗಿ ಆಯ್ಕೆಯಾದ ಉಪಾಧ್ಯಕ್ಷರಾದ ಮುದ್ದಯ್ಯವರಿಗೆ ಹಾಗೂ ಯುವ ಘಟಕದ ಅಧ್ಯಕ್ಷರಾದ ಲಕ್ಷ್ಮೀಶ್ ಗೌಡರಿಗೆ ಒಂದು ಶುಭಾಶಯಗಳನ್ನ ನಾನು ಕೋರ್ತಾ ಇದ್ದೀನಿ. ರಾಮಣ್ಣನವರಿಗೆ ಹಾಗೂ ನಿರ್ದೇಶಕರಾಗಿ ಆಯ್ಕೆಯಾದ ರಾಮಣ್ಣ ಅವರಿಗೆ ಸಹ ನಾನು ಶುಭಾಶಯಗಳನ್ನ ಕೋರ್ತೀನಿ. ಅವರು ತಮ್ಮ ತಮ್ಮ ಏನು ಅಧಿಕಾರ ಅಂತ ಹೇಳಿದ್ರು, ಅಧಿಕಾರ ಅಲ್ಲ ಅದು, ಅತಿ ಹೆಚ್ಚಿನ ಜವಾಬ್ದಾರಿ ಅದು. ಈ ನಮ್ಮ ಕ್ಷೇತ್ರದಲ್ಲಿರೋ ಒಕ್ಕಲಿಗರನ್ನ ಸಂಘಟನೆ ಮಾಡೋ ನಿಟ್ಟಿನಲ್ಲಿ ಮತ್ತು ಇದೇ ರೀತಿ ಸಮಾಜಮುಖಿ ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ಳೋ ನಿಟ್ಟಿನಲ್ಲಿ ಅವರು ಪ್ರಮುಖರಾಗಿ ಮುಂದೆ ನಿಂತು ಕಾರ್ಯಕ್ರಮಗಳನ್ನ ನಡೆಸ್ಕೊಡ್ಬೇಕು ಅಂತ ಈ ಮೂಲಕ ಅವ್ರನ್ನ ಕೇಳ್ಕೊತಾ ಇದ್ದೀನಿ. ನನ್ನ ಹೆಸರು ಪವನ್, ಉಪಾಧ್ಯಕ್ಷರು.
ಇಂದು ಒಕ್ಕಲಿಗರ ಸಮಾಜದಿಂದ, ಯಶವಂತಪುರ ಒಕ್ಕಲಿಗರ ಸಮಾಜದಿಂದ ಗಾಂಧಿ ವೃದ್ಧಾಶ್ರಮದಲ್ಲಿ ಇಷ್ಟು ಚಂದ ಪ್ರೋಗ್ರಾಮ್ನ ಆರ್ಗನೈಸ್ ಮಾಡಿದ್ದಾರೆ. ಮಹಿಳಾ ದಿನಾಚರಣೆ ಅಂಗವಾಗಿ ಎಲ್ಲ ವೃದ್ಧಾಶ ವೃದ್ಧ ಜನರಿಗೆ ಬಟ್ಟೆಗಳು ಕೊಡೋದ್ರ ಮೂಲಕ, ತಿಂಡಿ ಮತ್ತು ಊಟ ಕೊಡೋದ್ರ ಮೂಲಕ ಅವ್ರಿಗೆ ನಾವು ಸನ್ಮಾನಿಸಿ ಸನ್ಮಾನಿಸಿದ್ದೀವಿ. ಮತ್ತು ಈ ಸಂಘದ ಎಲ್ಲ ಕಾರ್ಯಕರ್ತರು ಬಹಳ ಚೆನ್ನಾಗಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾರೆ. ಈ ಕಾಲದಲ್ಲಿ ಇಂಥ ವೃದ್ಧಾಶ್ರಮ ನಾನು ಎಲ್ಲೂ ನೋಡಿಲ್ಲ. ಈ ದೇವಸ್ ಈ ವೃದ್ಧಾಶ್ರಮದಲ್ಲಿ ಒಂದು ವಿಶೇಷತೆ, ಇಲ್ಲಿ ಸಾಯಿಬಾಬಾ ದೇವಸ್ಥಾನ ಮತ್ತು ಗಣಪತಿ ದೇವಸ್ಥಾನ ಇದೆ. ನನಗೆ ಇದು ವೃದ್ಧಾಶ್ರಮ ಅನ್ನಿಸ್ತಿಲ್ಲ, ಯಾವುದೋ ಒಂದು ತೀರ್ಥ ಸ್ಥಳ ಅಂದ್ಬಿಟ್ಟು ನನಗೆ ತುಂಬ ಹೆಮ್ಮೆ ಆಗಿದೆ ಇಲ್ಲಿ ಬಂದು. ನಾನಿಲ್ಲಿ ಮಹಿಳಾ ದಿನಾಚರಣೆ ಬಗ್ಗೆ ಸಂಭಾಷಣೆನೂ ಮಾಡಿದ್ದೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಾನು ಸಹ ಈ ಆಶ್ರಮಕ್ಕೆ ನನ್ನ ಬದುಕಿನ ಆಯುಸ್ಸಿರೋ ಇರೋವರೆಗೂ ಪ್ರತಿ ವರ್ಷ ಏನಾದ್ರು ಕಿರು ಕಾಣಿಕೆಯನ್ನು ನೀಡ್ತಾ ಬರ್ತೀನಿ.
ದಿನ ನಮ್ಮ ಜನ್ಮದಿನಕ್ಕೆ ಯಶ ಈ ದಿನ ನಮ್ಮ ಜನ್ಮದಿನದಂದು ಶುಭಾಶಯ ಕೋರಿದ ನಮ್ಮ ಯಶವಂತಪುರ ಒಕ್ಕಲಿಗರ ವೇದಿಕಾ ವೇದಿಕೆಯ ಅಧ್ಯಕ್ಷರು ಮತ್ತು ನಿರ್ದೇಶಕರು, ಉಪಾಧ್ಯಕ್ಷರು ಇವರೆಲ್ಲರಿಗೂ ಧನ್ಯವಾದಗಳು. ಹಾಗೆ ಇಂದಿನ ಇವತ್ತಿನಿಂದ ಏನೇ ನಮ್ಮ ಕೆಲಸ ಕಾರ್ಯಗಳು ನಮ್ಮ ಯಶವಂತಪುರ ವೇದಿಕೆಯಲ್ಲಿ ತುಂಬ ಚೆನ್ನಾಗಿ ನಡಿಬೇಕು ಅಂತ ಹೇಳಿ ನಾನು ಖುಷಿ ಪಡ್ತೀನಿ. ಇವತ್ತು ಗಾಂಧಿ ವೃತ್ತದಲ್ಲಿ ಗಾಂಧಿ ಆಶ್ರಮ, ವೃದ್ಧಾಶ್ರಮ, ಅದರಲ್ಲಿ ಊಟದ ವ್ಯವಸ್ಥೆ ಇರ್ಬೋದು, ಬಟ್ಟೆ ಕೊಡೋದಾಗಿರ್ಬೋದು, ಪ್ರತಿಯೊಂದು ನಮ್ಮ ಸಂಘದಿಂದ ಆಯೋಜಿಸಿದ್ರಿಂದ ನಮಗೆ ಖುಷಿ ಇದೆ. ಇವತ್ತು ಇನ್ನು ಮುಂದೆ ಮುಂದೆ ಇದೇ ಥರ ಕೆಲಸ ಹೆಚ್ಚಿನ ರೀತಿ ನಾವು ಮಾಡಬೇಕು ಅಂತ ಹೇಳಿ ನಾವು ಇಷ್ಟಪಡ್ತಾ ಇದ್ದೀವಿ. ಇದಕ್ಕೆ ಧನ್ಯವಾದ, ಅಭಿನಂದನೆ.
ಮುದ್ದಯ್ಯ ಹೆಚ್ಚು, ರಾಮಚಂದ್ರ ಹಾಲು ಒಕ್ಕೂಟದ ಅಧ್ಯಕ್ಷರು.
ನಮಸ್ತೆ, ನಾನು ಯಶವಂತಪುರ ಕ್ಷೇತ್ರ ಒಕ್ಕಲಿಗರ ವೇದಿಕೆಯ ಸಂಘಟನಾ ಕಾರ್ಯದರ್ಶಿ ಸಾವಿತ್ರಿ ಅಂತ ಮಾತಾಡ್ತಿದ್ದೀನಿ. ಇವತ್ತೇನು ನಾವು ಗಾಂಧಿ ಆಶ್ರಮದಲ್ಲಿ ನಮ್ಮ ಯಶವಂತಪುರ ಕ್ಷೇತ್ರ ಒಕ್ಕಲಿಗರ ವೇದಿಕೆಯ ಮೊದಲನೇ ವರ್ಷದ ವಾರ್ಷಿಕೋತ್ಸವದ ಪ್ರಯುಕ್ತ ಮಹಿಳಾ ದಿನಾಚರಣೆಯ ಕಾರ್ಯಕ್ರಮವನ್ನು ಇವತ್ತು ಈ ಆಶ್ರಮದಲ್ಲಿ ಹಮ್ಮಿಕೊಂಡಿದ್ದೀವಿ. ಈ ಈ ಒಂದು ಕಾರ್ಯಕ್ರಮದ ಮುಖಾಂತರ ನಾವು ಆಶ್ರಮದ ಎಲ್ಲ ಹಿರಿಯ ಜೀವಗಳಿಗೆ ಒಂದು ಸಿಹಿ ಕೊಡುವುದ್ರ ಮುಖ ಮುಖಾಂತರ ಊಟದ ವ್ಯವಸ್ಥೆ ಆಗಿರ್ಬೋದು, ಮತ್ತೆ ಬಟ್ಟೆ ವಿತರಣೆ ಕಾರ್ಯಕ್ರಮ ಆಗಿರ್ಬೋದು, ಈ ಎಲ್ಲ ಕಾರ್ಯಕ್ರಮಗಳನ್ನ ಮಾಡಲಿಕ್ಕೆ ನಮ್ಮ ಯಶವಂತಪುರ ಕ್ಷೇತ್ರದ ಒಕ್ಕಲಿಗರ ವೇದಿಕೆಯ ಎಲ್ಲ ಪದ ಪದಾಧಿಕಾರಿಗಳು ಸಹ ತಮ್ಮ ತನು ಮನ ಧನ ಸಹಾಯ ಹಸ್ತ ನೀಡಿರ್ತಾರೆ. ಅವರೆಲ್ರಿಗೂ ಕೂಡ ಈ ಸಂದರ್ಭದಲ್ಲಿ ನಾನು ಅವರಿಗೆ ಧನ್ಯವಾದಗಳನ್ನ ಹೇಳ್ತೀನಿ. ಹಾಗೆ ನಮ್ಮ ವೇದಿಕೆಯ ಉಪಾಧ್ಯಕ್ಷರಾದಂತಹ ಮುದ್ದಯ್ಯರವರು, ಅವರಿಗೆ ಇವತ್ತೇ ತಾನೇ ಆದೇಶ ಪತ್ರವನ್ನು ಕೂಡ ನಾವು ಸಹ ಕೊಟ್ಟಿದ್ದೀವಿ, ಅವರಿಗೆ ಅಭಿನಂದನೆಗಳು. ಹಾಗೆ ಅವರ ಇವತ್ತು ಜನ್ಮದಿನ ಕೂಡ, ಅವರಿಗೆ ನಮ್ಮೆಲ್ಲ ವೇದಿಕೆಯ ಪದಾಧಿಕಾರಿಗಳ ಮುಖಾಂತರ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನ ಹೇಳ್ತೀನಿ. ಹಾಗೆ ಇನ್ನ ಲಕ್ಷ್ಮೀಶ್ರವರು, ತಾವರೆಕೆರೆ ಒಂದು ಊರಿನವರು, ಅವರಿಗೆ ನಮ್ಮ ಯಶವಂತಪುರ ಕ್ಷೇತ್ರದ ಒಕ್ಕಲಿಗರ ವೇದಿಕೆಯ ಯುವ ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿದ್ದೀವಿ. ಅವ್ರಿಗೂ ಕೂಡ ಈ ವೇದಿಕೆಯ ಮುಖಾಂತರ ಅವರಿಗೆ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀನಿ. ಹಾಗೆ ಇನ್ನೊಬ್ರು ರಾಮಾಂಜನೇಯ ಅಂತ ಹೇಳ್ಬಿಟ್ಟು ಅವರಿಗೂ ಕೂಡ ನಮ್ಮ ವೇದಿಕೆಗೆ ನಿರ್ದೇಶಕರನ್ನಾಗಿ ಆದೇಶ ಪತ್ರವನ್ನ ಕೊಟ್ಟಿದ್ದೀವಿ, ಅವ್ರಿಗೆ ಕೂಡ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀನಿ. ಈ ಒಂದು ಸಂದರ್ಭದಲ್ಲಿ ಆಶ್ರಮದಲ್ಲಿ ಸುಮಾರು ಜನ ಎಲ್ಲೆಲ್ಲೋ ಹೊರಗಡೆ ಹೋಗಿ ದುಂದು ವೆಚ್ಚ ಮಾಡ್ತಾರೆ. ಅಂಥವ್ರೆಲ್ಲರೂ ಕೂಡ ಇದೊಂದು ಮಾದರಿಯಾಗಿ ತಗೊಂಡು ಏನೇ ಒಂದು ಅವರ ಶುಭ ಸಮಾರಂಭಗಳಾಗಿರ್ಬೋದು, ಹುಟ್ಟುಹಬ್ಬ ಆಗಿರ್ಬೋದು, ಅವರ ಒಂದು ಆನಿವರ್ಸರಿಗಳಾಗಿರ್ಬೋದು, ಎಲ್ಲರೂ ಕೂಡ ದುಂದು ವೆಚ್ಚ ಮಾಡದೇ ಇರೋ ಹಾಗೆ ಇಲ್ಲಿ ಆಶ್ರಮಗಳಿಗೆ ಬಂದು ಅವರ ಒಂದು ಶುಭ ಕಾರ್ಯಗಳನ್ನ ಇಲ್ಲಿ ಮಾಡ್ಕೊಂಡು ಅವರಿಗೆ ಏನೋ ಒಂದು ಸಹಾಯ ಮಾಡಿದ್ರೆ ಒಂದು ಒಳ್ಳೇದಾಗುತ್ತೆ. ಒಂದು ಸಾವಿರ ಎಷ್ಟೋ ಮಕ್ಳುಗಳು ತಂದೆ ತಾಯಿನ ಸಾಕಕ್ಕಾಗ್ದೇನೆ ಆಶ್ರಮದಲ್ಲಿ ಬಿಟ್ಟಿರುವಂತ ಸನ್ನಿವೇಶಗಳನ್ನ ನಾವು ನೋಡಿದೀವಿ. ಅಂತ ತಂದೆ ತಾಯಿಗಳನ್ನ ನಾವೆಲ್ಲರೂ ಕೂಡ ಇಲ್ಲಿ ಬಂದು ನೋಡಿದಷ್ಟು ನೋಡಿದಾಗ ತುಂಬಾ ಖುಷಿ ಆಯ್ತು. ದಯಮಾಡಿ ಎಲ್ಲರೂ ಏನೇ ಇದ್ರು ಇಲ್ಲೇ ಬಂದು ಆಚರಿಸ್ಕೊಳ್ಳಿ ಅಂತ ಈ ಸಂದರ್ಭದಲ್ಲಿ ನಾನು ಹೇಳಕ್ ಇಷ್ಟಪಡ್ತೀನಿ.
ನಮ್ಮ ಯಶವಂತಪುರ ಕ್ಷೇತ್ರ ಒಕ್ಕಲಿಗರ ವೇದಿಕೆಯ ವತಿಯಿಂದ ವೇದಿಕೆಯ ಎಲ್ಲ ಗೌರವಾನ್ವಿತ ಮುಖಂಡರು ಹಾಗೂ ಪದಾಧಿಕಾರಿಗಳ ಒಂದು ಸಹಕಾರದೊಂದಿಗೆ ಈ ಮಾಗಡಿ ರೋ ರೋಡು ಗಾಂಧಿ ಆಶ್ರಮದಲ್ಲಿ ಒಂದು ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಹಾಗೂ ವಾರ್ಷಿಕೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ನಮ್ಮ ವೇದಿಕೆಯ ಉದ್ದೇಶ ಹಾಗೂ ಧ್ಯೇಯ ಎಂದರೆ ಕೆಂಪೇಗೌಡರ ದೂರದೃಷ್ಟಿಯ ಫಲ ನಮ್ಮ ಬೆಂಗಳೂರಿಗೆ ಅಪಾರವಾದಂಥ ಕೊಡುಗೆ. ಅವರ ಒಂದು ಆದರ್ಶವನ್ನ, ಅವರ ಒಂದು ಒಂದು ಮೌಲ್ಯಗಳನ್ನ ನಾವು ಒಂದು ಕುಂಚಿತ್ತಾದ್ರೂ ನಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡು ನಮ್ಮ ಸಮುದಾಯವನ್ನ ಬೆಳೆಸಿ ಉಳಿಸುವಂತ ನಿಟ್ಟಿನಲ್ಲಿ ನಮ್ಮ ವೇದಿಕೆ ನಿರಂತರವಾಗಿ ದುಡಿತಾ ಇದೆ. ಇದಕ್ಕೆಲ್ಲ ಕ್ಷೇತ್ರದ ಎಲ್ಲ ಸಮುದಾಯದ ಆ, ಜನಾಂಗದ ಆತ್ಮೀಯರು, ಸ್ನೇಹಿತರು ಹಾಗೂ ಕ್ಷೇತ್ರದ ಒಕ್ಕಲಿಗರ ವೇದಿಕೆಯ ಎಲ್ಲ ಪದಾಧಿಕಾರಿಗಳು ಸಹಕರಿಸ್ತಾ ಇದ್ದಾರೆ. ಇದೇ ರೀತಿ ಈ ಕ್ಷೇತ್ರದ ಒಕ್ಕಲಿಗರ ವೇದಿಕೆ ನಿರಂತರವಾಗಿ ನಾಡಪ್ರಭು ಕೆಂಪೇಗೌಡರ ಹೆಸರಿನಲ್ಲಿ ನಿರಂತರವಾಗಿ ದುಡಿತಾ ಇರುತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ನಮ್ಮ ವೇದಿಕೆಗೆ ಮೂರು ಜನ ಪದಾಧಿಕಾರಿಗಳಾಗಿ ಆಯ್ಕೆ ಆಗ ಮಾಡ್ಕೊಂಡಿದ್ದೀವಿ. ಅವ್ರಿಗೆ ನಮ್ಮ ವೇದಿಕೆಯ ಪರವಾಗಿ ತುಂಬ ಹೃದಯದ ಸ್ವಾಗತವನ್ನು ಕೋರ್ತಾ, ಈ ಕಾರ್ಯಕ್ರಮಕ್ಕೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಕರಿಸಿದ ಎಲ್ರಿಗೂ ಕೂಡ ಕಾರ್ಯಕ್ರಮದ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನ ಹೇಳ್ತಾ ಇದ್ದೀವಿ. ನಮಸ್ಕಾರ.